ಕೋಗಿಲೆ ಮಧುರಗಾನ, ಜುಳು ಜುಳನೆ ಹರಿಯುತ್ತಿರುವ ನೀರಿನ ಸರಿಗಮ, ಹೂವಿನ ಮಕರಂದವನ್ನು ಸವಿಯಲು ಜೇಂಕರಿಸುತ್ತಿರುವ ದುಂಬಿಗಳು, ಮರಗಿಡಗಳಿಂದ ಧರೆಗೆ ಮುತ್ತಿನ ಹನಿಗಳಂತೆ ಬೀಳುತ್ತಿರುವ ಇಬ್ಬನಿಗಳು, ಉದಯಿಸುತ್ತಿರುವ ಸೂರ್ಯನ ವಂಗಿರಣಗಳು, ನಸುಗಂಪಿನ ಆಕಾಶ, ಇದೆಲ್ಲವನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಲಾಗದ ಆನಂದ. ಈ ಸೃಷ್ಟಿಯ ಸೊಬಗನ್ನು ವರ್ಣಿಸಲು ಬಲು ಚಂದ. ಓ ಓ ಅಮೃತ ಅವರಿಗೆ ಬೆಳಗಿನ ಶುಭೋದಯಗಳು. ಏನ್ ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾಗೆ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆಯಾ?
ಹೌದು ಅಮೃತ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಲ್ಲ ಅಮೃತ, ಒಂದು ತಿಂಗಳ ಕಾಲೇಜು ರಜೆ ಹಾಕಿ ಎಲ್ಲಿ ಹೋಗಿದ್ರಿ?
ಅದು ಅದು ನಮ್ಮ ತಾಯಿ, ನಮ್ಮ ತಾಯಿ.
ಅಮೃತ, ಹೇಗೆ ಕಳ್ತಿದ್ರಾ? ನಾನೇನಾದ್ರು ತಪ್ಪು ಮಾತಾಡ್ದ್ನಾ?
ಹಾಗೇನಿಲ್ಲ, ನಮ್ಮ ತಾಯಿ ತೀರೋದ್ರು. ಅವ್ರನ್ನ ಮರೆಯೋದಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರು ನಮ್ಮ ತಾಯಿ ಕೊಡ್ತಿದ್ದಂತ ಕೈ ತುತ್ತು, ಅವ್ರು ಹೇಳ್ತಿದ್ದಂತ ಮಾರ್ಗದರ್ಶನ ನನ್ನ ಕಣ್ಣು ಮುಂದೆನೇ ಬಂದಾಗತ್ತೆ. ನನ್ನ ತಾಯಿ ದೇವತೆನ ಮರೆಯೋದಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ ರಾಕೇಶ್, ಸಾಧ್ಯ ಆಗ್ತಾ ಇಲ್ಲ.
ಸಾರಿ ಅಮೃತ, ನನಗೆ ಗೊತ್ತೇ ಆಗ್ಲಿಲ್ಲ. ನನಗೆ ತುಂಬಾ ಸಂಕಟವಾಗ್ತಿದೆ ಅಮೃತ.
ಹೋಗ್ಲಿ ಬಿಡಿ, ನನಗೋಸ್ಕರ ನೀವ್ಯಾಕೆ ಫೀಲ್ ಮಾಡ್ತೀರಾ? ಇದೆಲ್ಲ ನಮ್ಮ ಪಾಪ ಕರ್ಮಗಳು ಅಷ್ಟೇ.
ಅಮೃತ, ಹುಟ್ಟು ಸಾವು ಎರಡು ಸ್ವಾಭಾವಿಕ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹುಟ್ಟಿದ ಮನುಜ ಒಂದಲ್ಲ ಒಂದು ದಿನ ಈ ಮಣ್ಣನ್ನು ಸೇರಲೇಬೇಕು. ಇದು ಸೃಷ್ಟಿಯ ನಿಯಮ.
ಇರ್ಬೋದು, ಆದ್ರೆ ನನ್ನ ತಾಯಿ ದೇವತೆನ ಕಳ್ಕೊಂಡು ನಾನಿವತ್ತು ತಬ್ಲೆ ಆಗ್ಬಿಟ್ಟೆ. ಜೀವನದಲ್ಲಿ ನನ್ನ ಕಷ್ಟ ಬರ್ಲಿ ಸುಖ ಬರ್ಲಿ ಎಲ್ಲನೂ ನಮ್ಮಮ್ಮನ ಹತ್ರ ಹಂಚ್ಕೋತಾ ಇದ್ದೆ. ಹೆಣ್ಣಿನ ಜೀವನ ಅನ್ನೋದು ಮುಳ್ಳಿನ ಗುಲಾಬಿ ಇದ್ದಾಗೆ. ನೋಡೋದಕ್ಕೆ ಎಷ್ಟೇ ಸುಂದರವಾಗಿದ್ರು ಹುಟ್ಟಿದ ಕಡೆಯಲ್ಲೆಲ್ಲ ಮುಳ್ಳೇ ಚುಚ್ಚುತ್ತೆ.
ಅಮೃತ, ಸಮಾಧಾನ ಮಾಡ್ಕೊಳ್ಳಿ. ಈಗ ದುಃಖಿಸಿ ಹೇಳುವುದರಿಂದ ಕಳೆದ ಹೋಗಿರೋ ನಿನ್ನ ತಾಯಿ ಬದುಕಿ ಬರ್ತಾರ? ಇದೆಲ್ಲ ವಿಧಿಯ ಸಂಕಲ್ಪ. ಎದುರು ಬಂದಂತ ಸಂಕಷ್ಟಗಳನ್ನು ಎದುರಿಸಲೇಬೇಕು. ತಾಯಿ ಗರ್ಭವತಿ ಆದಾಗ ಮಗು ಇಷ್ಟ ತಿಂಗಳಿಗೆ ಜನಿಸುತ್ತೆ ಅಂತ ಹೇಳಬಹುದು. ಆದರೆ ಸಾವು ಯಾವಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ.
ನಾವು ಒಂದಲ್ಲ ಒಂದು ದಿನ ಇಹಲೋಕದ ಯಾತ್ರೆಯನ್ನು ಮುಗಿಸಲೇಬೇಕು. ಇದು ಸೃಷ್ಟಿಯ ನಿಯಮ. ಆದರೆ ನಿನ್ನ ತಾಯಿ ಸ್ವಲ್ಪ ಮುಂಚಿತವಾಗಿ ದೇವರ ಪಾದ ಸೇರಿದ್ದಾರೆ. ಹಾಗಿದನ್ನ ಮರೆತು ಮುಂದಿನ ಜೀವನ ಕಡೆ ಗಮನ ಕೊಡು.
ಹೌದು, ನೀವ್ ಹೇಳೋದೇನೋ ನಿಜನೇ. ಆದ್ರೆ ಈ ಘಟನೆ ಮರಿಬೇಕು ಅಂತ ನಾನ್ ಕೂಡ ಎಷ್ಟೇ ಪ್ರಯತ್ನ ಪಟ್ರು ನನ್ನ ಕೈನಲ್ಲಿ ಮರೆಯೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನನ್ನ ಕಣ್ಣ ಮುಂದೆ ನನ್ನ ತಾಯಿ ಮುಖನೇ ಬಂದಾಗುತ್ತೆ ರಾಕೇಶ್.
ಅಮೃತ, ಗತಿಸಿ ಹೋದ ಘಟನೆಗಳನ್ನು ನೆನಪಿಸಿಕೊಂಡು ಕೊರಗುವುದಕ್ಕಿಂತ ಆ ತಾಯಿ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದು ನಿನ್ನ ತಾಯಿಯ ಹೆಸರುಳಿಸು. ಹಾಗೆ ನಿಮ್ಮ ತಂದೆ ಮತ್ತು ಅಣ್ಣಂದಿರು ಇರಬೇಕಲ್ವಾ, ಅವರ ನೋವಿನಲ್ಲಿ ಭಾಗಿಯಾಗಿ ಅವರಿಗೂ ಧೈರ್ಯ ತುಂಬು.
ಹೌದು, ನನಗೆ ನನ್ನ ತಾಯಿ ಎಷ್ಟು ಮುಖ್ಯನೋ ಹಾಗೆ ನನ್ನ ತಂದೆ ಅಣ್ಣಂದ್ರು ಕೂಡ ಅಷ್ಟೇ ಮುಖ್ಯ. ನೋಡಿ, ಇವತ್ತು ನನ್ನ ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟ್ ಆಯಿತು. ಅದಕ್ಕೋಸ್ಕರ ನನ್ನ ತಂದೆ ಅಣ್ಣಂದ್ರನ್ನ ನೋಡ್ಬೇಕು ಅಂತ ಊರಿಗೆ ಹೋಗ್ತಾ ಇದ್ದೀನಿ. ನಾನಿನ್ ಬರ್ಲಾ? ಬಾಯ್.
ಸರಿ ಅಮೃತ, ಒಳ್ಳೇದಾಗ್ಲಿ, ಒಯ್ದು ಬನ್ನಿ. ಅಮೃತ ಎಂತಹ ಮುಗ್ಧ ಮನಸ್ಸಿನಲ್ಲಿ ಸಾಗರದಷ್ಟು ನೋವು ತುಂಬಿಕೊಂಡು ಮೂಕ ಪ್ರಾಣಿಯಂತೆ ಕೊರಗುತ್ತಿದ್ದಾಳೆ. ಎಣ್ಣೆ ಬಾಳಿನ ಕಣ್ಣು ಅನ್ನೋ ಹಾಗೆ ಹಮ್ಮು ಅಹಂಕಾರವನ್ನು ದೂರ ತಳ್ಳಿ ಸಹನ ಬಾಳುವೆಯನ್ನು ಮೈಗೂಡಿಸಿಕೊಂಡು ಬೆಳದಿಂಗಳ ತಾರೆಯಾಗಿ ಬೆಳಗುತ್ತಾ ನನ್ನ ಜೀವನದ ಬಾಗಿಲನ್ನ ತಟ್ಟುತ್ತಿದ್ದಾಳೆ. ಎಲೆ ಬೆಳದಿಂಗಳ ಬಾಲೆ, ನೀನಿಲ್ಲದೆ ನನ್ನ ಜೀವನವಿಲ್ಲ. ನನ್ನ ನಿನ್ನ ಶುಭ ಮಿಲನಕ್ಕಾಗಿ ಕಾಯುತ್ತಿರುವೆ. ಕಣ್ಣು ನೋಡಿದ್ದು ಸಿಗಲಿಲ್ಲ ಅಂದ್ರೆ ಹೃದಯಕ್ಕೆ ನೋವಾಗುತ್ತೆ, ಹೃದಯಕ್ಕೆ ಸಿಗ್ಲಿಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನಿನ್ನ ಕನಸಲ್ಲಿದ್ದ ನನ್ನ ಕನಸನ್ನು ನೀ ಕರಗಿಸಿದೆ, ನಿನ್ನ ಕನಸಲ್ಲಿದ್ದ ನನ್ನ ಕನಸನ್ನು ನೀ ಕನವರಿಸಿದೆ. ಕನಸು ಮನಸ್ಸಲ್ಲೇ ಹೊಸ ಕನಸು ಮೂಡಿಸಿದೆ. ನೀನೇ ನನ್ನ ಕನಸಿನ ರಾಣಿ. I love you Amrutha, I love you.